ಇಲ್ಲಿಯವರೆಗೆ ಬರೀ ಸೇವೆ ಮಾಡೋಕ್ಕೆ. ಹಾಗಾಗಿ ನಮ್ಗೆ ಯಾವುದೇ ರಾಜಕೀಯದ ಅಫಿಲಿಯೇಷನ್ಸ್ ಇಲ್ಲ. ನಾವು ಜನರ ಜೊತೆ ಕೆಲಸ ಮಾಡ್ತೀವಿ, ಜನರ ಜೊತೆ ಇರ್ತೀವಿ. ಅದಕ್ಕೆ ಯಾರ ಅನುಮತಿಯೂ ಬೇಡ. ನಮಗೆ ಬೇಕಾದ್ರೆ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ. ಅದನ್ನು ಸದಾ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ. ಕೆಲಸವನ್ನು ಮಾಡಿ ಕೆಲಸವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಇಲ್ಲಿ ಬಂದಿರುವಂಥ ಎಲ್ಲ ಅತಿಥಿಗಳನ್ನ, ಗಣ್ಯರನ್ನ ಸ್ವಾಗತಿಸುವಂಥ ಕಾರ್ಯ ನನ್ನದಾಗಿದೆ. ಬಂದಿದ್ದೆಲ್ಲರೂ ಕೂಡ ಮತ್ತೊಮ್ಮೆ
ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗು
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಪೂಜ್ಯ ಸುತ್ತೂರು ಶ್ರೀಗಳ ಬರುವಿಕೆ ಬಗ್ಗೆ ಬಹಳ ಭಾವನಾತ್ಮಕವಾಗಿ ಮಾತನಾಡಿದರು. ಬಹಳ ಸಂತೋಷ ಆಯಿತು. ಪರಮಪೂಜ್ಯ ಗುರುಗಳನ್ನ ಇಲ್ಲಿಗೆ ಕರ್ಕೊಂಬಂದು ನವದಂಪತಿಗಳಿಗೆ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ದರ್ಶನ ಕೊಡಿಸ್ಲಿಕ್ಕೆ ನನಗೆ ಬಹಳ ಮನಸ್ಸು ಪುಳಕಾಗ್ತಾ ಇದೆ. ಅದೇ ನನಗೆ ಬಹಳ ಸಂತೋಷ ಸಂಗತಿ ಅಂತೇಳಿ ಭಾವನಾತ್ಮಕವಾಗಿ ಹೇಳ್ತಾ ಇದ್ರು.
ಬಡಬಗ್ಗರಿಗೆ ಸಹಾಯ ಮಾಡುವಂತಹದ್ದಿರ್ಬೋದು. ಹೀಗೆ ಅವರಿಂದ ಏನು ಸಾಧ್ಯವೋ ಅಂತ ಎಲ್ಲ ಕೆಲಸಗಳನ್ನು ಕೂಡ ನಿರಂತರವಾಗಿ ನಡೆಸ್ಕೊಂಡು ಬರ್ತಾರೆ. ಅವರು ಬೆಂಗಳೂರಿನಲ್ಲಿ ವಾಸ ಇರ್ತಕ್ಕಂತಹದ್ದು, ಅವರ ಕಾರ್ಯಕ್ಷೇತ್ರ ಅಲ್ಲಿ ಆದರೂ ಕೂಡ ತಾವು ಯಾವ ಒಂದು ನೆಲದಿಂದ ಹುಟ್ಟಿದ್ರು ಆ ಪಿರಿಯಾಪಟ್ಟಣ ತಾಲೂಕನ್ನು ಮರೀದ ಹಾಗೆ ಅಲ್ಲಿ ಇಂತಹ ಸಾಮೂಹಿಕ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂತಹದ್ದು ವಿಶೇಷವಾದಂತಹದ್ದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಮಾತಿದೆ. ಅಂದರೆ ತಾಯಿ ಮತ್ತು ಜನ್ಮ ಕೊಟ್ಟಂತಹ ಸ್ಥಳ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಹಾಗೆ ಅಂತನ್ನುವ ಮಾತಿದೆ. ಹಾಗೆ ಅವರು ಹುಟ್ಟಿದಂತಹ ಸ್ವಂತ ಸ್ಥಳವನ್ನು ಮರೆಯದೆ ಇಲ್ಲಿ ಇಂಥ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದೊಂದು ಪುಣ್ಯಕ್ಷೇತ್ರ. ಚಿಕ್ಕವೀರ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಅನುಷ್ಠಾನ ಮಾಡಿ, ತಪಸ್ಸನ್ನು ಮಾಡಿ, ನಾಡಿಗೆ ಆಶೀರ್ವದಿಸಿದಂತಹ ಒಂದು ಕ್ಷೇತ್ರ ಇದು. ಅವರ ಒಂದು ಕರ್ತೃಗತಿಗೆ ಇರುವಂತಹ ಸ್ಥಳ. ಇಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.